ಚಾಮರಾಜ ವಿಧಾನಸಭಾ ಕ್ಷೇತ್ರದ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಇದೇ ಎಂಟನೇ ತಾರೀಕು ಫೆಬ್ರವರಿ ಕಲಾಮಂದಿರದಲ್ಲಿ ಆಯೋಜನೆ ಮಾಡಿರುವಂತದ್ದು ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಪ್ರಚಾರ ರಥವನ್ನ ಮಾಡಿ ಇಡೀ ಕ್ಷೇತ್ರ ಮತ್ತು ಮೈಸೂರು ನಗರಾದ್ಯಂತ ಸಮ್ಮೇಳನದ ಪ್ರಚಾರವನ್ನ ಮಾಡಬೇಕು ಕನ್ನಡದ ಜಾಗೃತಿಯನ್ನ ಮೂಡಿಸಬೇಕು ಕನ್ನಡದ ಅಭಿಮಾನವನ್ನ ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಒಂದು ಚಾಲನೆ ಮತಕ್ಕೆ ಚಾಲನೆಯನ್ನ ಕೊಡ್ಬೇಕು ಅಂತ ಎಲ್ಲ ಇವತ್ತು ತೀರ್ಮಾನವನ್ನು ಮಾಡಿ ಸನ್ಮಾನ್ಯ ಚಾಮರಾಜ ಕ್ಷೇತ್ರದ ಶಾಸಕರು ನಮ್ಮೆಲ್ಲರ ಆತ್ಮೀಯರಾದಂತ ಕೆಗೌಡರವರ ವಿಶೇಷ ಆಸಕ್ತಿಯಿಂದ ಆಸಕ್ತಿಯಿಂದ ಈ ಚಾಮರಾಜ ಕ್ಷೇತ್ರದ ಸಮ್ಮೇಳನ ಬಹಳ ಅತ್ಯಂತ ವಿಜೃಂಭಣೆಯಿಂದ ಅತ್ಯಂತ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ನಡೀತಾ ಇದೆ ಅದರ ಎಲ್ಲ ಪೂರ್ವ ಸದ್ಯತೆಗಳು ಅವರ ಮೇಲ್ ಉಸ್ತುವಾರಿಯಲ್ಲಿ ನಡೀತಾ ಇದೆ ಮೊನ್ನೆ ಒಂದು ಸಭೆಯನ್ನು ಕೂಡ ಕತೆ ಅಧಿಕಾರಿಗಳಿಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಹಿತಿಗಳು ಹೆಚ್ಚಿನ ರೀತಿಯಲ್ಲಿ ಇರೋದ್ರಿಂದ ವಾಸ ಮಾಡ್ತಾ ಇರೋದು ಕಾದಂಬರಿಕಾರರಾಗ್ಬೋದು ಕವಿತೆ ಕವಿಗಳಾಗ್ಬೋದು ಮತ್ತು ಅಂಕಣಕಾರರುಗಳಾಗ್ಬೋದು ನಮ್ಮ ಸುಮಾರು ನಮ್ಮ ಮೀಡಿಯಾ ರಿಪೋರ್ಟ್ರುಗಳು ರವಿಕುಮಾರ್ ಅವ್ರಿರ್ಬೋದು ಇನ್ನೊಬ್ರು ಮೋಹನ್ ಕುಮಾರ್ ಅಂತ ಅಂದ್ಬಿಟ್ಟು ಯಾದವ್ಗಿರಲಿ ಹೆಚ್ಚು ಕಡ ಎಂ ಸಿ ಪ್ರಸನ್ನ ಅವ್ರಿರ್ಬೋದು ಮತ್ತು ತೇಜಸ್ವಿ ಅವ್ರಿರ್ಬೋದು ಸುಮಾರು ಜನ ನಮ್ಮ ಮೈ ಮತ್ತು ಇವತ್ತು ಪಬ್ಲಿಕ್ ಟಿ ವಿಯ ರಂಗನಾಥ್ ಅವ್ರನ್ನೂ ಸಹ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ಈ ಥರದ್ದು ಮಹಾನ್ ಮಹಾನ್ ವ್ಯಕ್ತಿಗಳು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಂಥವ್ರು ಇದೆಲ್ಲದಕ್ಕಿಂತ ಮಿಗಿಲಾಗಿ ಈ ಗಂಗೋತ್ರಿ ಕ್ಯಾಂಪಸ್ನನ್ನು ಕಟ್ಟಿದಂಥ ಮೈಸೂರು ವಿಶ್ವವಿದ್ಯಾನಿಲಯ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಎಲ್ಲ ಥರದ್ದು ಸಹಕಾರವನ್ನು ಕೊಟ್ಟು ಅವತ್ತು ಕೆಲಸ ಮಾಡಿದಂಥ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರನ್ನು ಸಹ ವಾಸ ಮಾಡ್ತಾ ಇದ್ದರು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಉದಯರವಿ ಅನ್ನುವ ಮನೆಯಲ್ಲಿ ಜಯಲಕ್ಷ್ಮೀಪುರಮಲ್ಲಿ ಅವರಾದ ನಂತರ ಸುಮಾರು ಜನ ಫಿಲಮ್ ಆ್ಯಕ್ಟ್ರೆಸ್ಗಳು ಎಂ ಪಿ ಶಂಕರ್ ಇರ್ಬೋದು ವಿಷ್ಣುವರ್ಧನ್ ಅವ್ರಿರ್ಬೋದು ಇವರೆಲ್ಲರನ್ನೂ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂಥ ವ್ಯಕ್ತಿಗಳು ಮತ್ತು ಈಗ ನಮ್ಮ ಮಾಜಿ ಕುಲಪತಿಗಳಾದಂಥ ಪದ್ಮಾಶೇಖರ್ ಇರ್ಬೋದು ಇವರೆಲ್ಲರೂ ನಮ್ಮ ಕ್ಷೇತ್ರದಲ್ಲಿ ದೇಜೇಗೌಡರು ಇರ್ಬೋದು ಶಶಿಧರ್ ಪ್ರಸಾದ್ ಅವರು ಇರ್ಬೋದು ಈ ಥರದ ಮಹಾನ್ ಮಹಾನ್ ವ್ಯಕ್ತಿಗಳು ನಮ್ಮ ಕ್ಷೇತ್ರದಲ್ಲಿರುವಂಥವ್ರು ಈ ಕ್ಷೇತ್ರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡೋದು ಅಂತ ಅಂದರೆ ಅದು ಅರ್ಥಪೂರ್ಣವಾಗಿ ಮಾಡಬೇಕು ಮತ್ತು ತುಂಬ ವಿಜೃಂಭಣೆಯಿಂದ ಮಾಡಬೇಕು ನಾವು ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವೇನು ಮಾಡ್ತಾಯಿದ್ದೀವಿ ಅದನ್ನು ಕನ್ನಡದ ಹಬ್ಬವಾಗಿ ಆಚರಣೆ ಮಾಡಬೇಕು ಅಂತಂದ್ಬಿಟ್ಟು ನಾವೆಲ್ಲರೂ ಕೂತಿ ಮಾತುಕತೆ ಮಾತಾಡಿ ಹಿರಿಯರ ಸಮ್ಮುಖದಲ್ಲಿ ಮತ್ತು ಕನ್ನಡಪರ ಹೋರಾಟಗಾರರು ಕನ್ನಡಪರ ಸಂಘಟನೆಕಾರರು ಕನ್ನಡಕ್ಕಾಗಿ ಅವರು ಪ್ರಾಣವನ್ನು ಮುಡುಪಾಗಿಟ್ಟಂತ ಸುಮಾರು ಸಂಘ ಸಂಸ್ಥೆಗಳ ಜೊತೆಲೆಲ್ಲ ಮಾತಾಡಿ ನಮ್ಮ ಮಡಿಕೇರಿ ಗೋಪಾಲಣ್ಣವರು ರಾಜಣ್ಣವರು ಶಿವರಾಮ್ ಅವರು ಚಂದ್ರನವರು ಎಲ್ಲರನ್ನೂ ತುಂಬ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ನನಗೆ ವಿಚಾರ ತಿಳಿಸಿದಾಗ ನಾನು ವೇ ಒಬ್ಬ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಾನ ವಾಸ ಆಗಿ ಮತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನಾನು ಒಬ್ಬ ನೌಕರನಾಗಿ ಕೆಲಸ ಮಾಡಿ ಕುವೆಂಪು ಅವರು ಕಟ್ಟಿದಂಥ ಈ ಗಂಗೋತ್ರಿ ಕ್ಯಾಂಪಸಲ್ಲಿ ನಾನು ವಿದ್ಯಾಭ್ಯಾಸವನ್ನು ಮಾಡಿ ಮತ್ತು ಇಲ್ಲಿ ಕೆಲಸ ಮಾಡಿರುವಂಥವನ್ನು ನಾನು ನನ್ನ ಕರ್ತವ್ಯ ಜೊತೆಗೆ ನನ್ನ ಋಣ ತೀರಿಸುವಂಥ ಸೌಭಾಗ್ಯ ಇದು ಅಂತ ಅಂದ್ಕೊಂಡು ನಾನು ವಿಶೇಷವಾಗಿ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿನ ವಹಿಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕಬೇಕು ಮತ್ತು ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರನ್ನೂ ತೀರ್ಮಾನ ಮಾಡಿದ್ವಿ ಎಂಟನೇ ತಾರೀಕು ತಾವೆಲ್ಲರ ಸಹಕಾರದಿಂದ ಏನು ಮಾಧ್ಯಮ ಮಿತ್ರರು ತಾವೆಲ್ಲರೂ ಇದ್ದೀರಿ ನೀವೆಲ್ಲರೂ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮ್ಮ ಮೈಸೂರು ಜಿಲ್ಲಾದ್ಯಂತ ಮೈಸೂರು ನಗರದಲ್ಲಿರುವಂಥ ಎಲ್ಲ ಕನ್ನಡ ಪ್ರೇಮಿಗಳು ಸಾಹಿತಿಗಳು ಎಲ್ಲರನ್ನೂ ಬರುವಂಥ ಕೆಲಸವನ್ನು ನೀವು ಮಾಡಿಸ್ಬೇಕು ಮತ್ತು ಏನು ನಮ್ಮಲ್ಲಿ ಈ ಟೀಚಿಂಗ್ ಫ್ಯಾಕಲ್ಟಿ ಅಂತ ಏನೈತೆ ನಮ್ಮ ಶಿಕ್ಷಕರು ಅವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡ್ತಾರಂಥದ್ದು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲೇ ಮತ್ತು ಅತಿ ಹೆಚ್ಚು ವಿದ್ಯಾಸಂಸ್ಥೆಗಳಿರೋದನ್ನು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಾಗಾಗಿ ಹೆಚ್ಚಿನ ಶಿಕ್ಷಕರು ಸಹ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕಂತೀನಿ ಮತ್ತು ನಮ್ಮ ಯಾರು ಇವತ್ತು ರಾಜಕಾರಣಿಗಳು ಶಾಸಕರುಗಳಿದ್ದಾರೆ ಎಂ ಪಿಗಳಿದ್ದಾರೆ ಅವ್ರನ್ನೆಲ್ಲರೂ ಇನ್ವೈಟ್ ಮಾಡುವಂಥ ಕೆಲಸನ ಆಹ್ವಾನಿಸುವಂಥ ಕೆಲಸನ ನಮ್ಮ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ನಗರಘಟದ ಅಧ್ಯಕ್ಷರು ಮತ್ತು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರುಗಳು ಎಲ್ಲರನ್ನು ಸೇರ್ ಮಾಡ್ತಾರೆ ನಾನು ವೈಯಕ್ತಿಕವಾಗಿ ಅವ್ರಿಗೆಲ್ರಿಗೂ ಸ್ವಾಗತ ಮಾಡ್ತೀನಿ ಹಾಗಾಗಿ ಎಲ್ಲರನ್ನು ಬರಬೇಕು ಮತ್ತು ಈ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕಂತೀನಿ ಅವರು ಈಗಾಗಲೇ ನಮಗೆ ತಾಯಿಯ ರೂಪದಲ್ಲಿ ನಿಂತು ಈ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲ ಥರದ ಸಹಕಾರವನ್ನು ಕೊಡ್ತಾ ಇದ್ದಾರೆ ಪುಷ್ಪ ಅಯ್ಯಂಗಾರ ಅವ್ರು ವೈದೇಹಿ ವೈದೇಯಿ ಅಮ್ಮವ್ರು ಇರ್ಬೋದು ಎಲ್ಲರನ್ನು ಬಂದು ನಮ್ಗೆ ಈಗಾಗಲೇ ಸಹಕಾರ ಕೊಡ್ತಾರೆ ನಮ್ಮ ಮಾಜಿ ನಗರಪಾಲಿಕೆ ಸದಸ್ಯರು ಮಂಜು ಅವರು ಹಾಗೆಯೇ ಎಲ್ಲ ನಗರಪಾಲಿಕೆ ಮಾಜಿ ಸದಸ್ಯರುಗಳನ್ನು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಅಂತ ನನ್ನ ಅಚಲವಾದ ವಿಶ್ವಾಸ ಇದೆ ಯಶಸ್ವಿ ಆಗುತ್ತೆ ನಿಮ್ಗಳು ಸಹಕಾರ ಸಂಪೂರ್ಣವಾಗಿರಲಿ ಅಂತ ನಾನು ಕೋರ್ಕಂತೀನಿ ನಮಸ್ತೆ